ನಾ ಮತ್ತೆ ರಾಹುಲ್ ಭಾಯ್ ಅಂತೀವಿ. ಏನಂತಂದ್ರೆ ಟೆಂಪಲ್ ಸರ್ಕಲ್ ಇಂದ ಧಾರವಾಡ ಯಾರು ಔಟ್ ಆಗ್ತಾರ ಅವ್ರ ಡೇರ್ ಐತಿ. ಏನ್ ಡೇರ್ ಅಂತ ನಾ ಹೇಳ್ತೀರಂತ, ಟೈಮ್ ವೇಸ್ಟ್ ಮಾಡಲ್ಲ, ಹೋಗೋಣಂತ ಬರ್ರಿ.
ಮಾರುತಿ ಬೈಕ್ ಫೋನ್ ಹಚ್ಚಿದ, ನವನಗರದಾಗ ಅದಾನಂತ. ನವನಗರ್ ನನ್ಗಿಂತ ಹಿಂದೆ ಐತಿ. ಫೈನಲಿ ಬಂದೆ ಗೈಸ್, ವಿನ್ ಆದೆ ನಾನು. ನಮ್ ಕ್ಯಾಮ್ರಾಮನ್ ಕಾಣತ್ತಿಲ್ಲ, ಎಲ್ಲೋಗ್ಯಾನ?
ಇನ್ನ ಒಂದ್ ಇನ್ನೊಂದು ಕಿಲೋಮೀಟರ್ ಅಂತ. ರಾಹುಲ್ ಭಾಯ್ ಎಲ್ಲರಿಗೂ ಗೊತ್ತಿಲ್ಲ. I think ISKCON temple ನ ಮತ್ತ ಫೋನ್ ಹಚ್ಚಿತ್ತು ನನಗೆ, ಇಸ್ಕಾನ್ ಟೆಂಪಲ್ ಅದೇ ಅಂತ. ಅನ್ನ ಲಾಸ್ಟ್ ನೆಕ್ಸ್ಟ್ ಸ್ಟಾಪ್ ಕಲಾಭವನ್ ಅಂತ ಅಂದ.
ಚಾಲೆಂಜ್ ಮಾಡ್ತೀವಿ.
ಕಲಾಭವನ್.
ಲೈಕ್ ಒಂದ್ ಗೇಮ್ ಕೊಡ್ತೀನಿ, ಮೋಟೋ ಬ್ಲಾಗ್ ಮಾಡ್ತೀನಿ.
ये देखिए, मुझे लगता है मारुति आ गया है। ये देखिए, मारुति आ गया है अभी। और मारुति I think इस देखिए मारुति आ गए है।
ಕ್ಯಾಮ್ರಾಮನ್ ಕ್ಯಾಮ್ರಾಮನ್ ಇಲ್ಲೇ ಅದಾನಪ್ಪ, ಕಲಾಭವನ್ ಅಂತ ಹೇಳಿ.
ನಾ ಸ್ವಲ್ಪ ಜೀನ್ಸ್ ಕುಡಿಯೋದು ಬಾಳ ಸ್ಟ್ರಗಲ್ ಮಾಡಿನ. ನಾನೇ ವಿನ್ ಆಗಿನಿ. ಅವ್ನ್ ಡೇರ್ ಕೊಡ್ತೀನಿ, ಐವತ್ ಸಬ್ಸ್ಕ್ರೈಬರ್ ನನ್ ಚಾನಲ್ ಮಾಡಿಸ್ಬೇಕು ಡೇರ್. Welcome guys, ಹೇಗಿದ್ದೀರಾ? ಚೆನ್ನಾಗಿದ್ದಾರ? ಮಾರುತಿ ಚಂದುಕರ್ ಬ್ಲಾಗ್ ಸ್ವಾಗತ. ಯಾ ಪ್ರಿವಿಯಸ್ ವಿಡಿಯೋ ನೋಡಬಹುದು ಅಂತಂದ್ರೆ ಹುಬ್ಳಿನಲ್ಲಿ ಇನೋವೇಟ್ ನಲ್ಲಿ ನಾ ಹೈಡ್ ಅಂಡ್ ಸೀಕ್ ಗೇಮ್ ಆಡಿದ್ವಿ. ಯಾ ಈ ವಿಡಿಯೋ ನೋಡಬಹುದು ಅಂತಂದ್ರೆ ಚಾಲೆಂಜ್ ಮಾಡತ್ತೀವಿ. ಏನ್ ಚಾಲೆಂಜ್ ಅಂತಂದ್ರೆ ಚೆನ್ನಮ್ಮ ಸರ್ಕಲ್ ಇಂದ
ಧಾರವಾಡ ಕಲಾಭವನ್ ಮಠ.
ನಾವು ವಿದೌಟ್ ಟ್ವೆಲಿಂಗ್ ಮಾಡತ್ತೀವಿ. ವಿದೌಟ್ ಟ್ವೆಲಿಂಗ್ ಮಾಡತ್ತ ಅಂತಂದ್ರ ಟ್ವಿಸ್ಟ್ ಐತಿ. ಏನ್ ಟ್ವಿಸ್ಟ್ ಐತಿ ಅಂದ್ರ ಆ, ನಾವು ಲಿಫ್ಟ್ ಕೇಳ್ತೀವಿ, ಐದ್ ಮಂದಿಗೆ ಲಿಫ್ಟ್ ಕೇಳ್ತೀವಿ. ಐದ್ ಮಂದಿ ಗಾಡಿ ಲಿಫ್ಟ್ ಕೇಳಿ ಅಲ್ಲಿ ರೀಚ್ ಆಗ್ತೀವಿ. ಯಾರ್ ರೀಚ್ ಆಗ್ತಾರ ಜಲ್ದಿ, ಯಾರು ವಿನ್ ಆಗ್ತಾರ, ಪ್ರೈಸ್ ಐತಿ. ಏನ್ ಪ್ರೈಸ್ ಅಂತ ಅಂತಂದ್ರ
ಏನ್ ಪ್ರೈಸ್ ಅಂತಂದ್ರ ಲಾಸ್ಟ್ ಹೇಳ್ತೀವಿ ಅಲ್ಲಿ ಮಟ.
ನೀ ಅಲ್ಲೇ ಅಂತ ನೋಡಿ, ಟೈಮ್ ವೇಸ್ಟ್ ಮಾಡಲ್ಲ, ಬರೀ ಹೋಗೋಣ. ಇಂಥ ಪಾರ್ಟ್ ಟೂ ಬೇಕಂತಂದ್ರೆ ಕಮೆಂಟ್ ಹಾಕ್ರಿ, ಟೈಮ್ ವೇಸ್ಟ್ ಮಾಡಲ್ಲ, ಬರೀ ಹೋಗೋಣ.
ಬಾಯ್.
ठीक है, अभी जा रहे। देखो दोनों चोंगू मोंगू जा रहे हैं, मेरे को अकेला छोड़ के जा रहे।
ಬಾಯ್.
बाय बाय बाय, मिलते हैं उधर, मिलते हैं उधर उधर। ओके, अच्छा अच्छा।
ನಾ ಮತ್ ರಾಹುಲ್ ಹೋಗ್ತೀವಿ ಇಲ್ಲಿಂದ. ಅಲ್ಲಿ ಕೆಲ್ಸ ನಡದಿತ್ತಂತ ಇಲ್ಲಿಂದ ನಾವ್ ಹೋಗ್ತೀವಿ. ರಾಹುಲ್ ಭಾಯ್ ಇದಾರ, ನೀ ಏನ್ ತಿಳ್ಕೊಂಡಿರ್ಬೋದ, ಇಬ್ರು ಕೂಡ ಹೋದ್ರ ಅಂತ ಚಾಲೆಂಜ್ ಐತಿ. ಅಲ್ಲಿ ಹೋಗಿ ಡಿವೈಡ್ ಆಗ್ತೀವಿ ನಾವು. ಅವ ಹೆಂಗ್ ಬರ್ತಾನ ಗೊತ್ತಿಲ್ಲ. ಒಟ್ ನಾ ಚ- ನಾ ರೀಚ್ ಆಗ್ಬೇಕು ಧಾರವಾಡ ಆ ಕಲಾಭವನ. ಅಲ್ಲಿ ಹೋಗಿ ರೀಚ್ ಆಗ್ಬೇಕು ಜಲ್ದಿ. ಯಾರ್ ರೀಚ್ ಆಗ್ತಾನ ನೋಡುವ ಅಂತ.
ಇವ ನಂಗನ ಬರತನಪ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಇಲ್ಲ ಭೈ, ಅಲ್ಲಿ ಕೆಲ್ಸ ನಡದಿತ್ತು ಹೋಗ್ತೀನಿ. ಅಲ್ಲೇ ಡಿವೈಡ್ ಆಗ್ತೀನಿ ನಾ. ನಾ ಹೋಗ್ತೀನಿ, ಬಾಯ್.
ಇಲ್ಲಿ ಒಂದ್ ಗಾಡಿನೂ ಬರಾತಿಲ್ಲ ಇಲ್ಲಿ.
ಸರ್ಕಲ್ ಬಂದೇವಿ ಸಿ ಬಿ ಟಿಗೆ. ಅಲ್ಲಿಂದ ಸ್ಟಾರ್ಟ್ ಆಗ್ತೈತೆ. ಈ ಸಲ ಅಂತ ಎಲ್ಲ ಈ ಸಲ ಬರತೈತಿ, ನಮ್ ಸಲ ಬರತೈತಿ ಗಾಡಿ. ಹಿಂಗ್ ಹೋತಿಲ್ಲ ಯಾವ್ದು ಗಾಡಿ. ಅಲ್ಲಿ ಕೆಳಗ್ಬೇಕಂತಂದ್ರ ಈಗ ಸಿ ಬಿ ಟಿ ಹೋಗ್ತೀವಿ. ಸಿ ಬಿ ಟಿ ಇಂದ ಅಲ್ಲಿಂದ ಚೆನ್ನಮ್ಮ. ಐದ್ ಗಾಡಿ ಚೇಂಜ್ ಮಾಡ್ಬೇಕು ನಾ, ಮಿನಿಮಮ್ ಐದ್ ಗಾಡಿ ಚೇಂಜ್ ಮಾಡ್ಬೇಕು. ನನ್ ಲೂಸ್ ಅಲ್ಲಿ ಕುಡಿಯ ನಂದ ಬೂಟಿನ ಲೀಸ್ ಎಲ್ಲ ಬಿಚ್ಚೈತೆ ನೋಡು.
ಈಗ ಹೊಸ ಸರ್ಕಲ್ದಾಗ ಅದೇನಿ. ಇಲ್ಲೇ ಧಾರವಾಡ ಸ್ಟೇಟ್ ಅಣ್ಣ. ನಾಗ ಅಲ್ಲಿ ಬಿಡ ಬಿಡ್ತೆ ಅಣ್ಣ, ಕಿಮ್ಸ್ ಮಾಡ ಬಿಡ್ರಿ ಅಚ್ಚ.
ಬರತ್ತಿಲ್ಲ ಈ ತರ ಗಾಡಿ ಬರತ್ತಿಲ್ಲ. ಅಯ್ಯೋ, ಅನ್ನ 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 ಸಿಕ್ಕ ಅನ್ನ, ಒಬ್ಬ ಒಬ್ಬ ಸಿಕ್ಕ ಒಬ್ಬ ಸಿಕ್ಕ ಒಬ್ಬ ಸಿಕ್ಕ. Bye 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 ಜಲ್ದಿ ಹೊಡಬೇಕು. ಬೈ ಬೈ ಜಲ್ದಿ ಹೊಡ. Bye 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 ಹೋದ ಬೈ ಬೈ ಸತ್ಯ ಬೈ ಬೈ ಹೋದ ಬೈ. ಮುಂದ್ ಹೋಗ್ಯಾನ ರಾಹುಲ್ ಬೈ, ನಮ್ಮ ಪೂರ ಮುಂದ್ ಹೋಗ್ಯಾನ. ಒಂದ್ ಗಾಡಿ ಸಿಕ್ಕಿತ್ತ ಅವಂಗ. ನಾ ಇಲ್ಲೇ ಇನ್ನ ಇಲ್ಲೇ ಇದೀವಿ, ಸಿಬಿಟ್ ಕಡೆನೇ ಇದೀವಿ ನಾ. ಅಣ್ಣ ಅಲ್ಲೇ ಮಚ್ಚ, ಅಲ್ಲೇ ಮಚ್ಚ, ಹೆಂಗ ಹೋಯ್ತು ಹೆಂಗ?
ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ. ನಮ್ದ ಯೂಟ್ಯೂಬ್ ಚಾನೆಲ್ ಐತಣ್ಣ. ಅದ ನಾನ ನನ್ ಫ್ರೆಂಡ್ ಒಂದ್ ಚಾಲೆಂಜ್ ಇಟ್ಕೊಂಡಿವಿ, ವಿತೌಟ್ ಮನಿ ಧಾರವಾಡಿಗೆ ಹೋಗೋದ ಇಲ್ಲಿಂದ್ರ.
ನಮ್ ದೋಸ್ತ ಅದ ಮುಂದ್ ಹೋಗ್ಯಾನ. ಸರ್ ಅಲ್ಲೇ ಮಚ್ಚ, left sir side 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 sir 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 sir. ದೋಗ ಕೊಟ್ಟ ನಡೆಯೈತೆ. ಇಲ್ಲಿ ಕೆಲವು ದುನಿಯಾದ ಬಿಸಿಲೈತೆ, ಅರ್ದಾಗ ಖತರ್ನಾಕ್ ಬಿಸಿಲೈತೆ. ಹುಬ್ಳ್ಯಾಗ ಭಾಳ ಖತರ್ನಾಕ್ ಬಿಸಿಲೈತೆ ಇವತ್ತು. ರೇಟ್ ಕೇಳ್ಬೇಕಂತ ಆಗತ್ತಿಲ್ಲ. ಹಾಗೇನೆ ಮುಂದ್ ಹೋಗ್ಯಾನ. ಐದ್ ಗಾಡಿ ಚೇಂಜ್ ಮಾಡ್ಬೇಕು ಇದಂದ್ರ ನಾವು. ಐದ್ ಗಾಡಿ ಚೇಂಜ್ ಮಾಡಿದ ಅಂತ ಅನ್ಕ ರೀಚ್ ಆಗ್ತೀವಿ. ಅವ ಅಂತ ಪೂರ ಮುಂದ್ ಹೋಗಾನ. ಗಾಡಿ ನೋಡ್ಬೇಕು, ಒಂದ್ ಗಾಡಿ ಸಿಕ್ತಂದ್ರ ಭಾಳ ಚಲೋ ಆಗತ್ತೆ ನನಗೆ. ಮುಂದಿನ ತಗೋಬೇಕು, ಒಂದ್ ಗಾಡಿ ಸಿಗ್ಬೇಕು ನನಗೆ. ಒಂದ್ ಬರಾದಿದ್ ಗಾಡಿ ನೋಡ್ಬೇಕು. ಬೈ ಅಲ್ಲೇ ಮಚ್ಚ. ಏ ಎಲ್ಲ ದೋಖಾ ಕೊಡತ್ರ ಮಂದಿ ಸರ್. ಅಲ್ಲೇ ಮಚ್ಚ. ಯಾವ ನಿಂತಾನ ಒಬ್ಬ ನಿಂತ. ಏ ಸರ್ ಸರ್, ಏ ನಿಂತ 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 ನಿಂತ. ಏ I think ಇಲ್ಲಿ ಇರ್ಬೋದಾರ. ಬೈ ಹರ ಐತಿದು ಬೈ ನಮ್ದು.
All is well.
ನಡಿ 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 ನಡಿ. ಏನ್ ಬಿಸಿಲೈತೆ ಬೈ ಇದು ಇವತ್ತ, ಇನ್ಯಾರು ಬಿಸಿಲೈತೆ
ಯಾವಾಗ ಬರ್ತಾವಪ್ಪ ನನ್ನ ನಸೀಬ್ದಾಗಿರೋ ಗಾಡಿ ಯಾವಾಗ ಬರ್ತೈತೋಪ?
तुमसे ना हो पाएगा।
ಅಂದ್ರ ಗಾಡಿ ಬೇಕಂದ್ ನಾನು ಬಿಡತ್ತೀನಿ, ಯಾಕಂದ್ರ ಸ್ಲೋ ಹೊಡ್ಯಾತಾರಪ್ಪ. ಇವ್ರ ಸಂಬಂಧ ಸೋತ್ ಬಿಟ್ರನ ಹೌದಿಲ್ಲ, ಆಮೇಲೆ ಟ್ರೀಟ್ ಯಾರು ಕೊಡ್ಸೋರ?
नहीं लेने का अपुन है ना।
ಬೈ. ಬಿಸಿಲು ಒಂದ್ ಐತಿ. ನಮ್ಮ ರಾಹುಲ್ ಬೈ ಮುಂದ್ ಹೋಗ್ಯಾನ. ಸರಿ, ಯಾವ್ದಾದ್ರು ಒಂದ್ ಬೈಕ್ ಅಲ್ಲೇ ಮಟ್ಟ ಅಣ್ಣ, ಅಲ್ಲೇ ಮಟ್ಟ ಸಿಗತ್ತಿಲ್ಲ. ಓ ಬೈ, ಒಂದ್ ಗಾಡಿ ಬರತೈತಿ ನೋಡ್ಬೇಕು. ಕೊಡ್ತಾನಿಲ್ಲ ಗೊತ್ತಿಲ್ಲ, ನೋಡ್ಬೇಕು ಅಣ್ಣ. ಅಲ್ಲೇ ಮಟ್ಟ, ಅಲ್ಲೇ ಮಟ್ಟ ನೋಡ್ರಿ.
ಇನ್ನೊಂದು ಗಾಡಿ ಬರತೈತೆ ಸರ್. ಅಲ್ಲ ಮಟ್ಟ ನಶೀಬ ಗಾಂಟಿ ಹೋಗೈತೆ ನಮ್ದು ಇವತ್ತು. ಅಂದ್ರೆ ಪೂರ ಡಬಲ್ ಶೀಟ ಬರತೈತಿ ಎಲ್ಲ ನೋಡ್ಬೋದು. ಬಂದಂತಂದ್ರೆ ಡಬಲ್ ಶೀಟ ಬರತ್ರಿ ಗಾಡಿಯಿಂದ. ಅದ ಒಂದ್ ಬಿಸಿಲು ಒಂದ್ ಐತಿ ನೋಡ್ಬೇಕು ಈಗ.
ಕೆಪ್ಪ ಏನ್ ಕೊಡಾತಿರಲ್ಲ ಮಾರಾಯ. ಈಗ ಬಿಸಿಲು ಕಡಿಮೆ ಆಗೈತಿ, ಆಗಲೇ ಬಾಳ ಖರಾಬ್ ಐತಿ ಬಿಸಿಲು. ಮಾರುತಿ ಬಾಯಿ ಬಂದ ಇಲ್ಲ.
ಒಂದ ಒಂದ ಅಲ್ಲೇ ಮಚ್ಚ ಅಣ್ಣ, ಇಲ್ಲೇ ಮಚ್ಚ ಬಿಡ ಒಬ್ಬ ನಿಂತಾನೆ. ಏನ ಅಲ್ಲೇ ಮಚ್ಚ? ಹಾ ಅಣ್ಣ, ಇದು ನವನಗರ ಮಚ್ಚ ಮಾತಾನ ನವನಗರ ಅಣ್ಣ ಅಲ್ಲೇ ಮಚ್ಚ ನಡೆ ಅವನ ಕೈ ಒಬ್ಬ ಸಿಕ್ಕಾನ. ಯಪ್ಪ ಒಬ್ಬ I think Rahul reach ಆಗಿರ್ಬೋದು. I think ಯಾರೋ ಗಾಡಿ ಚೇಂಜ್ ಮಾಡಿರ್ಬೋದು I think. ಹೆಂಗ ನಾವು ಚಾಲೆಂಜ್ ಮಾಡತ್ತೀವಿ ಮಾರುತಿ ಚಂದುಕರ್ ಬ್ಲಾಗ್ ಅಂತ. ಟ್ರೈನಿಂಗ್ ಮಾಡ್ತೀವಿ ಲೈಕ್ ವಿದೌಟ್ ಮನಿ ಐದು ಗಾಡಿ ಚೇಂಜ್ ಮಾಡ್ಬೇಕು ಚಾಲೆಂಜ್ ಐತಿ. ಹಾ, ಮಾರುತಿ ಚಂದುಕರ್ ಬ್ಲಾಗ್ ಅಣ್ಣ ಅಲ್ಲಿ ಮಟ್ಟ ಹೆಂಗೆ ಹೆಂಗ್ ಹೆಂಗ್ ಹೋಯ್ತು ನಾನು? ಹಾ ನಡಿ ಅಣ್ಣ, ಅಣ್ಣ ಮಟ್ಟ ನಡಿ. ಹಾ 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 ನಡಿ ಅಣ್ಣ. ನಾ ಹಿಂಗ ಹೇಳಿದೀನಿ ಅಣ್ಣ ಬರ್ತ ಯಾರ ಗಾಡಿ ಚೇಂಜ್ ಆಗೈತಿ ಮಿನಿಮಮ್ ಅಲ್ಲಿ ರೀಚ್ ಆಗು ಮತ್ತೆ ಈಗ ಧಾರವಾಡ ಅದು ಅದೇ ಐತಿ ಮೇನ್ ಇಂಪಾರ್ಟೆಂಟ್. ಈಗ ಯಾರ ಗಾಡಿ ಚೇಂಜ್ ಆಗೈತಿ ಅಂತ ಈಗ ಒಂದೊಂದು ಚಾಲೆಂಜ್ ಏನ್ ಐತಿಪ್ಪ ಅಣ್ಣ. ನಾವು ಮತ್ತೆ ಬಿಡ್ತೇವೆ ಅದೇ ಬಿಡ ಅಣ್ಣ ಅಪ್ಡೇಟ್ ಹಾಕಿ ಏ ಅಲ್ಲ ಅಲ್ಲ ಸ್ವಲ್ಪ ಸ್ವಲ್ಪ ಏ, ಸ್ವಲ್ಪ ಟೋಟಲ್ ಐದು ಗಾಡಿ ಚೇಂಜ್ ಮಾಡಿದ್ರು. ಹಾ ಹಾರ್ಡ್ ಐತೆ ಚಾಲೆಂಜ್.
ಅಣ್ಣ ಬಿ ಬಿ ಮಠ ಬಿಟ್ಟ ಈ ಅಣ್ಣನ. ಈಗ ಎರಡ್ ಗಾಡಿ ಚೇಂಜ್ ಮಾಡಿದೈತಿ, ಇನ್ನು ಮಿನಿಮಮ್ ಮೂರ್ ಗಾಡಿ ಚೇಂಜ್ ಮಾಡ್ಬೇಕ, ಧಾರವಾಡ ಮಠ ಹೋಗ್ಬೇಕ. ನನಗ ಯಾಕ ಕ್ಯಾಮರಾಮನ್ ಕಳ್ಸಿದ್ದೈತಿ ಅಲ್ಲಿ, ಅವನ್ಕಿಂತ ಜಲ್ದಿ ಹೋಗ್ತೇನೆ ಅನ್ಸತೈತಿ. ಮಾರುತಿ ಬಾಯಿ ಇನ್ನು ಅಲ್ಲ ಕುಂತಿರ್ಬೇಕ ಹುಬ್ಳ್ಯಾಗ.
ನವನಗರ್ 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 ಒಬ್ಬ ಅಣ್ಣ ನಿನ್ನ ಏನ ನವನಗರ ಬಿಡು ಅಣ್ಣ. ಎಲ್ಲಿ ದೂರ ಆಗತ್ತೆ ಎಷ್ಟು ಕಿಲೋಮೀಟರ್? ನಡೆ ಸ್ವಲ್ಪ ಮುಂದ್ ಬಿಡೋಣ. ಟೋಟಲ್ ಅಂತ ಐದ್ ಐದು ಗಾಡಿ ಚೇಂಜ್ ಮಾಡ್ಬೇಕಣ್ಣ. ಈಗ ಮೂರನೇ ಗಾಡಿ ಅಣ್ಣ ಇದು. ನಾನು ಚಾಲೆಂಜ್ ತಗೊಂಡಿವಿ ನಾನು ಯೂಟ್ಯೂಬ್ ಚಾನೆಲ್ ಒಬ್ರು ನಿಲ್ಸಿದ್ರ. ಹಾ ಅಣ್ಣ ಅಣ್ಣ ನೀ ಫೈನಲಿ ನಾನು ಅಲ್ಲಿ ಮಟ್ಟ ಬಿಡೋಣ ಸಾಕು. Thank you ಅಣ್ಣ, thank you thank you ಅಣ್ಣ. ನನಗೆ ನವನಗರ ಮಟ್ಟ ಬಿಡೋಣ ಬೇಡ. ಟೋಟಲ್ ನಾಲ್ಕನೇ ಗಾಡಿ ಆಗೈತಿ ಇಲ್ಲಿಂದ. ನಿಮ್ದು ಹೆಸರಣ್ಣ? ಅಜಯ್. ಓಕೆ ಅಜಯ್ ಅಣ್ಣ. ಅಣ್ಣ ನಾವು ಚಾಲೆಂಜ್ ವಿಡಿಯೋ ಮಾಡ್ತೀವಿ ಯೂಟ್ಯೂಬ್ ನಲ್ಲಿ. ಐದು ಗಾಡಿ ಚೇಂಜ್ ಮಾಡ್ಬೇಕಣ್ಣ. ಇದು ನಾಲ್ಕನೇ ಗಾಡಿ ಅಣ್ಣ ನಿಂದ.
ಹೌದಾ?
ಹಾ, ಧಾರವಾಡ ಹೋಗ್ಬೇಕಣ್ಣ ಕಲಾಭವನ್ ಮಟ್ಟ. ಐದ್ ಗಾಡಿ, ನಾಲ್ಕನೇ ಗಾಡಿ ಅಣ್ಣ. ಇನ್ನೊಂದು ಗಾಡಿ ಸಿಗ್ಬೇಕು ನನಗೆ. ಲಾಸ್ಟಿಗೆ ಕಲಾಭವನ್ ಮಟ್ಟ ರೀಚ್ ಆಗ್ಬೇಕು ಹೆಂಗ ಮಾಡಿ ಹೌದಾ ಒಂದ್.
ನಮ್ದ ಯೂಟ್ಯೂಬ್ ಚಾನಲ್ ಐತಿ. ನಾನ ನನ್ ಫ್ರೆಂಡ್ ಚಾಲೆಂಜ್ ಮಾಡಿದ್ವಿ ಲಾಸ್ಟ್ ಧಾರವಾಡಿಗೆ. ಮಿನಿಮಮ್ ಮೂರ್ ಮ- ಐದ್ ಗಾಡಿ ಮಾಡ್ದೆ. ಈಗ ನಿಮ್ದು ಮೂರನೇ ಗಾಡಿ.
ಯೂಟ್ಯೂಬ್ ಚಾನಲ್ ಮಾರುತಿ ಚಂದುಕರ್ ಬ್ಲಾಗ್ಸ್ ಅಂತ ಹೇಳಿ. ಬೈರಿದೇವ್ರ ಕೊಪ್ಪ. ಹಾ, ಅಲ್ಲಿ ಮಠ ಬಿಟ್ಟಿದ್ವಿ. ಬೈರಿದೇವ್ರ ಕೊಪ್ಪ ಮಠ ಬಂದೇವಿ. ಈ ಅಣ್ಣಾರ್ ಬಿಟ್ಟಾರ ನಮಗ. ಮಾರುತಿ ಚಂದುಕರ್ ಬ್ಲಾಗ್ ಅಂತ. ಹಾ, ಬಿಸಿಲು ಯಾಕೆ ಖರಾಬ್ ಐತಿ ನೋಡ್ರಿ. ಕೇಳೋನ್ ಈಗ ಮೂರ್ ಗಾಡಿ ಆಗೈತಿ. ಬೈರಿದೇವ್ರ ಕೊಪ್ಪ ಬಂದೇನಿ ಅಂದ್ರೆ ಇನ್ನೊಂದ್ ಎರಡ್ ಗಾಡಿದಾಗ ಆರಾಮ್ ಆರಾಮ್ ಧಾರವಾಡ. ಎರಡೇನು ನಾಲ್ಕ್ ಗಾಡಿ ಮಿನಿಮಮ್ ಐದ್ ಇಟ್ಟ ಆದಂಗ ಅದ ಆಲ್ಮೋಸ್ಟ್.
ಈಗ ಫೈನಲಿ ಬಂದೀವಿ. ಈಗ ನವನಗರ ಮೆಟ್ರೋ ಅನ್ನ ಬಿಟ್ಟು ಹೋದ ಮೆಟ್ರೋಗಡೆ ಬಂದೀವಿ, ನೋಡ್ಬೋದು.
ನಾಲ್ಕನೇ ಗಾಡಿ ಅಣ್ಣ. ಯೂಟ್ಯೂಬ್ ಮಾರುತಿ ಚಂದುಕರ್ ಬ್ಲಾಗ್ಸ್ ಅಂತ. ಹಾ, ನಾಲ್ಕ್ ಗಾಡಿಗೆ ಇಲ್ಲಿ ಮಠ ಬಂದೆ ನಾವು. ಎಲ್ಲಿ ಮಠ ಬಂದೇವಿ? ಇಸ್ಕಾನ್ ಟೆಂಪಲ್ ಹೆಚ್ಚು ಕಮ್ಮಿ ಬಂದೇವಿ. ಇನ್ನು ಒಂದ ಗಾಡಿ ಮಿನಿಮಮ್, ಮ್ಯಾಕ್ಸಿಮಮ್ ಎಷ್ಟು ಬೇಕಷ್ಟೆ. ಈಗ ಧಾರವಾಡ ಸೀದಾ ಒಂದ್ ಗಾಡಿ ಸಿಕ್ಕರೆ ಬಾಳ ಚಲೋ ಆಗ್ತೈತಿ. ಮಾರುತಿ ಬಾಯ್ ಎಲ್ಲೇ ಅದಿರು, ಎಲ್ಲೇ ಅದಿ? ಸ್ವಲ್ಪ ಫೋನ್ಗಿಲ್ಲ ಹಚ್ಚೋ ನೆನ್ ಬ್ಯಾಡ್ರಿ ಇವ್ರಿಗೆ, ಬೇಡ ಮತ್ ಶಾಕ್ ಆಗ್ಬಿಡ್ತಾರ ಅವ್ರು. ಇಲ್ಲದೇನ ಅಲ್ಲಿದೇನಂದ್ರ ಮತ್ತೆ ಡಿಮೋಟಿವೇಟ್ ಮಾಡೋದ್ ಬ್ಯಾಡ ಅವ್ರಿಗೆ. ಬರ್ತಾರ ಆರಾಮ್ಸೆ ಬರ್ಲಿ.
Thanks. Love you.
ಅಣ್ಣ, ಎಲ್ಲಿ ಮಟ್ಟ ಹೋಗ್ತಲ್ಲ?
ನಾನು ಕಲಾಭೂಮಿ.
ಕಲಾ ಕಲಾಭವನ ಕರೆಗೂ ಏ ಆಯ್ತು ಅಣ್ಣ, ಬಾ ಅಣ್ಣ.
ಹಾ ಹಾ
ಅಣ್ಣ ಅಮ್ಮ ಸಿಕ್ಕಾನ ನೋಡ್ಬೋದು ಅಂತಂದ್ರ ಡೈರೆಕ್ಟ್ ಕಲಾಭವನ್ ಅಂತಂದ ಅಣ್ಣ. ಏನು ಬೈ ಫುಲ್ ನಶೀಬ್ ಆತ್ ನಂದ, ನಶೀಬ್ ಫುಲ್ ಆತ. ಅದ ಈಗ ಲಾಸ್ಟ್ ಗಾಡಿ ಇದು ನಂದ ಅಂತ, ನಾಲ್ಕನೇ ಗಾಡಿ ಲಾಸ್ಟ್ ಗಾಡಿ ನಂದು ಅಂತ.
ಹಾ.
ನಮ್ ದೋಸ್ತ ಒಂದ್ ಗಾಡಿ ಸಿಕ್ಕೈತಿ, ಅಲ್ಲಿಂದ
ಸಿಕ್ತು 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 ಸಿಕ್ತು. ಧಾರವಾಡ ನೀವೆಲ್ಲ ಉಂಟೆ? ಅಲ್ಲೇ ಉಂಟೆ. ಮಿನಿಮಮ್ ಐದು ಗಾಡಿ ಚೇಂಜ್ ಮಾಡ್ಬೇಕ. ನಿಮ್ದೀಗ ಐದನೇ ಗಾಡಿ, ನಾಲ್ಕು ಗಾಡಿ ಚೇಂಜ್ ಮಾಡ. ಐದನೇ ಗಾಡಿ.
ಹೋಗ್ತಾರ, ಕಲಾ ಮುಂದ್ ಹೋಗ್ತಾರ ಅಂತ. ಕಲಾಭವನ್ ಇದ್ರಲ್ಲ ಮುಂದ್ ಹೋಗ್ತಾರ ಅಂತ. ಇನ್ನ ಈಗ ಒಂದ್ ಇನ್ನೊಂದು ಕಿಲೋಮೀಟರ್ ಅಂತ. ರಾಹುಲ್ ಭಾಯ್ ಎಲ್ಲರಿಗೂ ಗೊತ್ತಿಲ್ಲ. I think ISKCON temple ನ ಮತ್ತೆ ಫೋನ್ ಹಚ್ಚಿತ್ತು ನನಗೆ, ಇಸ್ಕಾನ್ ಟೆಂಪಲ್ ನ ಅದೇ ಅಂತ. ಈ ಅಣ್ಣ
ಫೈನಲಿ ಬಂದೆ ಗೈಸ್. ಇನ್ನ ಅದೇ ನಾನು ಗಾನ.
ಫೈನಲಿ ಕಲಾಭವನ್ ನಾವು ಬಂದೇವಿ ಫೈನಲಿ. Thank you ಅಣ್ಣ. ಅಣ್ಣ, ನಿಮ್ ಹೆಸರು ಏನು?
ವರುಣ್ ಅಂತ.
ವರುಣ್ ಅಣ್ಣ. ಅಣ್ಣ ಕ- ವರುಣ್ ಅಣ್ಣ ಬಿಟ್ಟು ಹೋದ್ರೆ ನಮ್ ಕ್ಯಾಮೆರಾ ನಿಂತಾರೆ ನಿಂತಾರೆ. ನಾವು ರೀಚ್ ಆದ್ವಿ. ಸಬ್ಸ್ಕ್ರೈಬ್ ಮಾಡೋಣ ಮಾರುತಿ ಚಂದು.
ನಮಸ್ಕಾರ, ನಾ ಮಾಡ್ತೇನೆ ಸರ್.
ಹೋಗೋಣ, ಬಾಯ್ ಅಣ್ಣ. ಕ್ಯಾಮ್ರಾಮನ್ ಅಂತಾರೆ.
ಈಗ ನೋಡ್ರಿ, ನಾ ಗೆದ್ದೇನ ಅಂದ್ರೂ ಸ್ವತಃ ನಾತನವ. ಈಗ ಈಗ ಇಲ್ಲಿ ಇಲ್ಲಿ
ಏ ಬೈ, ನಾ ಗೆದ್ದೀನಿ, ಈಗ ಹೇಳ್ತೀನಿ, ಗೆದ್ದೀನಿ.
Ten minutes later.
Rahul by subscribe ಮಾಡ್ಕೊಂಡು ಬರ್ರಿ, ಹೋಗೋಣ.
ಬರ್ರಿ.